ಮಿತ್ರರೇ ಇವತ್ತು ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ಪರಿಸ್ಥಿತಿ ತಮಗೆಲ್ಲರಿಗೆ ಬರ್ತಿರೋ ಹಾಗೆ ಈ ಸಲ ಹೆಚ್ಚಿನ ರೀತಿಯಿಂದ ಮಳೆ ಆಗಿರೋದ್ರಿಂದ ಇವತ್ತು ರೈತರು ಭಾಳ ಅಷ್ಟೇ ಅಲ್ಲ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ನಾಗರಿಕರಿಗೂ ಕೂಡ ಇವತ್ತು ಒಂದು ಯಾವ ಥರ ಪರಿಸ್ಥಿತಿ ಉದ್ಭವ ಆಗಿದೆ ಅಂತಂದರೆ ತಾವು ನೋಡ್ಬೋದು ಇಲ್ಲಿ ಹಿಂದಿನ ದೃಶ್ಯ ನೋಡ್ಬೋದು ಇದು ಸರ್ಕಾರಿಯ ಒಂದು ಮಯೂರ ಬಹುಮನಿಯ ಒಂದು ಹೋಟಲು ಲಾಡ್ಜು ಇಲ್ಲಿ ಇಲ್ಲೆಲ್ಲ ಒಂದು ಹೋಟೆಲ್ ಚಾಲಕರಾಗಿರ್ಬೋದು ಎಲ್ಲರೂ ಕೂಡ ಇವತ್ತು ಕಂಪ್ಲೇಂಟ್ ಮಾಡಿ ನಮ್ಮನ್ನು ಕೂಡ ಕರೆಸಿದ್ದಾರೆ ನಾನು ಕೂಡ ಈ ಒಂದೇ ಒಂದು ಪ್ರ ಒಂದೇ ಒಂದು ವ್ಯಾಪ್ತಿಯಲ್ಲ ಹಲವಾರು ಇವತ್ತು ಕಾಲನಿಗಳಲ್ಲಿ ಹೋದರೆ ಮನೆಯಲ್ಲಿ ನೀರು ನುಗ್ಗಿ ಸಂಪೂರ್ಣ ಇವತ್ತು ಮನೆ ಜನರು ಬೀದಿಗೆ ಬಂದಿದ್ದು ನಾವೆಲ್ಲರೂ ನೋಡಿದ್ದೀವಿ ಇನ್ನು ನಾಳೆಯಿಂದನೂ ಕೂಡ ನಾನು ಹಲವಾರು ಎಲ್ಲ ಕಾಲನಿಗಳಿಗೆ ಕಲಬುರಗಿ ಜಿಲ್ಲೆಯನ್ನು ವಿಸಿಟ್ ಮಾಡಲಿದ್ದೀವಿ ಭಾಳಷ್ಟು ಜನ ಇವತ್ತು ಇವತ್ತು ಪರಿಸ್ಥಿತಿಯವರು ಮನೆ ಬಿಟ್ಟು ಬೇರೆ ಬೇರೆ ಕಡೆ ಹೋಗಿ ಶಿಫ್ಟ್ ಆಗೋಂಥ ಪರಿಸ್ಥಿತಿ ಕಲಬುರಗಿ ಜಿಲ್ಲೆಯಲ್ಲಿದ್ದರೆ ಇನ್ನು ತಾವು ಆಲೋಚನೆ ಮಾಡಿ ನೋಡಬೇಕು ಹಳ್ಳಿಗಳ ಪರಿಸ್ಥಿತಿ ಆ ಥರ ಆಗಿರ್ಬೋದು ಈ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಯಾವ ರೀತಿಯಿಂದ ಇವತ್ತು ಎಲ್ಲ ನಾಗರಿಕರ ಮೇಲೆ ಇವರು ತೆರಿಗೆ ಹಣವನ್ನು ತೊಗೋತಾರೆ ಇವತ್ತು ಕರೆಂಟ್ ಬಿಲ್ಲನ್ನು ಕಟ್ತಾರೆ ಎಲ್ಲರೂ ಇವತ್ತು ನಳದ ಟ್ಯಾಕ್ಸ್ ಕಟ್ತಾರೆ ಒಳ ಚರಂಡಿಯ ಟ್ಯಾಕ್ಸ್ ಕಟ್ತಾರೆ ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ತಾರೆ ಇಂಥವೆಲ್ಲ ಆಗೋದ್ರಿಂದ ತಾವೆಲ್ಲ ಆಸ್ಪತ್ರೆಗಳು ಕೂಡ ನೋಡಿ ಇವತ್ತು ಕಾಲ್ರ ಮಲೇರಿಯಾ ಇಂದ ಎಲ್ಲರೂ ಅಡ್ಮಿಟ್ ಇದ್ದಾರೆ ಭಾಳಷ್ಟು ಜನ ಇವತ್ತು ಬೆಡ್ಗಳು ಕೂಡ ಸಾಲ್ತಾ ಇಲ್ಲ ಈ ಪರಿಸ್ಥಿತಿ ಆಗೋಕ್ಕೆ ಯಾರು ಹೊಣೆಗಾರರು ಅಂತೇಳಿ ಇವತ್ತು ಪ್ರಶ್ನೆ ನಾನು ಸರ್ಕಾರದ ಮೇಲೆ ಇಡ್ತಾ ಇದ್ದೀನಿ ಇಲ್ಲಿನ ಕಾರ್ಪೊರೇಷನ್ನು ಕೂಡ ಏನು ಅವ್ರ ಹತ್ರ ಸಮಗ್ರ ಎಕ್ವಿಪ್ಮೆಂಟ್ಸ್ಗಳು ಇವು ಎಲ್ಲ ಡ್ರೈನೇಜ್ಗಳು ಬ್ಲಾಕ್ ಆದಾಗ ಜಗ್ಗುವಂಥ ಒಂದು ಲಾರಿಗಳು ಮಷಿನರಿಗಳು ಏನಿದಾವೆ ಇವತ್ತು ಎಂಟು ಲಕ್ಷ ಕೇವಲ ಕಲಬುರಗಿ ನಗರದಲ್ಲಿ ಎಂಟು ಲಕ್ಷ ಜನ ಇದೆ ಎಂಟು ಲಕ್ಷ ಜನಸಂಖ್ಯೆಗೆ ಒಂದು ಐದಾರು ಗಾಡಿಗಳು ಮಾತ್ರ ಇವತ್ತು ಗಟ್ರ ಸಕ್ ಮಾಡೋಂಥ ಮಷಿನ್ಗಳಿವೆ ಇಷ್ಟು ಜನಸಂಖ್ಯೆ ಇರೋದು ಒಂದು ಜಿಲ್ಲೆಗೆ ಇಷ್ಟು ಸಮಗ್ರ ತಂಬಲ್ಲಿ ಕಡಿವಾಣ ಇದೆ ಅಂತಂದಮೇಲೆ ಮತ್ತು ಯಾಕೆ ನೀವು ತೆರಿಗೆ ಹಣವನ್ನು ತೊಗೋತೀರ ಅಂತ ನಾನು ಪ್ರಶ್ನೆ ಮಾಡೋಕ್ಕೆ ಬಯಸ್ತಾ ಇದ್ದೀನಿ ಮುನ್ಸಿಪಾಲ್ಟಿ ಕಮಿಷನರು ಏನು ನಿದ್ದೆ ಮಾಡ್ತಾಯಿದ್ರು ಗೊತ್ತಿಲ್ಲ ಎಲ್ಲಿನೂ ಕೂಡ ಅವರು ಕಾಣ್ತಾ ಇಲ್ಲ ಯಾವ ಒಂದು ಈ ಎಲ್ಲ ಬಡಾವಣೆಗಳಿಗೆ ವಿಸಿಟ್ ಮಾಡಿ ಸುಮ್ಮನೆ ಕಾಟಾಚಾರಕ್ಕೆ ಇವತ್ತು ಶಾಸಕರುಗಳು ಮತ್ತು ಕಾರ್ಪೊರೇಟರ್ಗಳು ಹೋಗ್ತಾ ಇದ್ದಾರೆ ಅದಕ್ಕೆ ಕಡಿವಾಣ ಹಾಕೋರು ಯಾರು ಕಡೆಯೋಣ ಹಾಕಲು ತಮ್ಮ ಕೆಲಸ ಏನಾಗಿರ್ಬೇಕು ಅಂಬೋದು ಅವ್ರಿಗೆ ಆಲೋಚನೆ ಇದೊ ಇಲ್ಲ ಅಂಬೋದು ಒಂದು ಪರಿಸ್ಥಿತಿಗೆ ಇಲ್ಲ ಇವತ್ತು ದಿನನಿತ್ಯವಾಗಿ ಮಳೆ ಸುರಿತಾನೆ ಇದೆ ಇದ್ರ ಬಗ್ಗೆ ಯಾವುದೇ ರೀತಿಯಿಂದ ಕೂಡ ಕ್ರಮ ತೊಗೊಳ್ಳೋಲ್ಲ ಇವತ್ತು ಯಾರಿಗೆ ಇವತ್ತು ಪಾಪ ಇವತ್ತು ಊಟನೂ ಕೂಡ ಸಿಗ್ತಾ ಇಲ್ಲ ಮನೆಯಲ್ಲಿ ಪೂರಾ ನೀರು ಮೇಲೆ ಇವತ್ತು ಊಟ ಸಿಗಲ್ಲ ಎಲ್ಲ ನೋಡಿ ಗಟ್ರು ಸ್ಮೇಲೆ ಇಲ್ಲೇ ತೋ ನೋಡ್ತಾ ಇದ್ದೆ ಎಲ್ಲ ಕಡೆ ಗಟ್ರು ಇದರಿಂದ ಸಾಕಷ್ಟು ಮಚ್ಚರು ಇದರಿಂದ ಕಾಲ್ರ ಮಲೇರಿಯಾ ಡೆಂಗ್ಯೂ ಆಗೋದು ಸಹಜ ಇವತ್ತು ಜೀವನೇ ಇವತ್ತು ಉಳಿದಿಲ್ಲ ಇದರಿಂದ ತೀರು ಹೋಗ್ತಾರೆ ಡೆಂಗೂ ಆದರೆ ತಮ್ಗೆ ಬರ್ತಿದ್ದು ಎಷ್ಟೋ ಜನ ಪ್ರಾಣನ ಕಳ್ಕೊಂಡಿದ್ದಾರೆ ಈ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ ಕಲಬುರಗಿ ಕಲಬುರಗಿ ಅಂದರೆ ಸರ್ಕಾರ ಏನು ಮಾಡ್ತಾಯಿದೆ ಉಸ್ತುವಾರಿ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ ವೈದ್ಯಕೀಯ ಶಿಕ್ಷಣ ಮಂತ್ರಿಯೂ ಕೂಡ ಇಲ್ಲಿಯವರೆ ನಮ್ಮ ಜಿಲ್ಲೆಯವರೇ ವೈದ್ಯಕೀಯ ಶಿಕ್ಷಣ ಮಂತ್ರಿಯವರು ಅವರು ಉದ್ಘಾಟನೆ ಮಾಡಲಿ ಅವರು ಪಾಪ ಬ್ಯುಸಿಯಾಗಿದ್ದಾರೆ ಅವರು ಮತ ಕ್ಷೇತ್ರ ಬಿಟ್ಟು ಬೇರೆ ಕಡೆಯವರು ಎಲ್ಲಿನೂ ಗಮನ ಇಲ್ಲ ಯಾವ ತಾಲೂಕಿಗೂ ಕೂಡ ಇವತ್ತು ಕಾಲಿಟ್ಟಿಲ್ಲ ವೈದ್ಯಕೀಯ ಶಿಕ್ಷಣ ಮಂತ್ರಿಗಳು ಕಲಬುರಗಿ ಐವತ್ತೈದು ವಾರ್ಡ್ಗಳಿವೆ ಪ್ರತಿಯೊಂದು ವಾರ್ಡದಲ್ಲಿ ಇದೇ ಸಮಸ್ಯೆ ಇದೆ ಪ್ರತಿಯೊಂದು ಸಂಪೂರ್ಣ ರೀ ನಾನು ಅದೇ ಹೇಳ್ತಾ ಇದ್ದೀನಿ ಕಲಬುರಗಿಯ ಜನರ ಪರಿಸ್ಥಿತಿ ಹೀಗಿದ್ದಾಗ ಇನ್ನು ತಾಲೂಕು ಮಟ್ಟದಲ್ಲಿ ಹಳ್ಳಿಯ ಪರಿಸ್ಥಿತಿ ಹೇಗಿರ್ಬೋದು ಅಂಬುದು ಅದು ಸ್ವಲ್ಪ ಆಲೋಚನೆ ಮಾಡಿ ನೋಡಿ ಇವತ್ತು ನಂಬಲ್ಲಿ ನಮ್ಮ ಮಾಜಿ ಅಧ್ಯಕ್ಷರದೆಲ್ಲ ಬಂದಿದ್ದಾರೆ ಅವರು ಕೂಡ ಅಲ್ಲಿ ಗ್ರಾಮಗಳಿಗೆ ಸಂಪೂರ್ಣವಾಗಿ ಹೋಗಿದೆ ನಾನು ಹೋದ ಸಲನೂ ಕೂಡ ಸ್ವಲ್ಪ ಮಳೆ ಬಂದಾಗ ಕೂಡ ಅಲ್ಲಿ ಪೂರ ಕಾಲನಿ ಮುಳುಗಿ ಹೋಗಿತ್ತು ಅಲ್ಲಿ ನಾನು ಫುಡ್ ಕಿಟ್ಗಳನ್ನು ಕೂಡ ಕೊಟ್ಟಿದ್ದು ತಾವು ಎಲ್ಲರೂ ನೋಡಿದಿರಿ ಗಮನಿಸಿದಿರಿ ಈಗ ಯಾರು ಇದ್ದಾರೆ ಅಂತ ನನ್ನ ಪ್ರಶ್ನೆ ಇದೆ ಇವತ್ತು ಕಲಬುರಗಿ ಜಿಲ್ಲೆಯ ಆದಾಗ ಮಂತ್ರಿಗಳು ಎಲ್ಲಿದ್ದಾರೆ ಇಲ್ಲಿನ ಸಂಸದರೇ ಕಾಣಿನೇ ಆಗಿದ್ದಾರೆ ಎಲ್ಲಿನೂ ಕೂಡ ಕಾಣ್ತಾ ಇಲ್ಲ ಸಂಸದರು ಯಾವ ರೀತಿ ಬರೀ ಕಾರ್ಯಕ್ರಮಗಳಿಗೆ ಮಾತ್ರ ಬರ್ತಾರೆ ಅವರು ನಾನು ಹಲವಾರು ಸಲ ಹೇಳಿದ್ದೀನಿ ತಮ್ಮ ಮಾಧ್ಯಮದ ಮೂಲದಲ್ಲಿ ಮತ್ತು ಇದಕ್ಕೆಲ್ಲ ಜನಪ್ರತಿನಿಧಿಗಳಿದ್ರೆ ಮತ್ತು ಮುಂದೆ ಜನರು ಇವತ್ತು ಯಾರ ಹತ್ರ ಹೋಗಬೇಕು ಇವತ್ತು ಅಟ್ಲೀಸ್ಟ್ ಅಧಿಕಾರಿಗಳು ಇವತ್ತು ಅಧಿಕಾರಿಗಳು ಕ ಇವತ್ತು ಕಮಿಷನರು ಎಲ್ಲಿದ್ದಾರೆ ಕಮಿಷನರ್ ತೋರಿಸಿ ಒಂದಾದರೂ ಇಂಥ ನೀರು ಪ್ರದೇಶದಲ್ಲಿ ಹೋಗಿ ಅವರು ಇದನ್ನ ಒಂದು ಏನಾದರೂ ಕೆಲಸ ಮಾಡಲು ಆಗಿದ್ದಾರೆ ಈ ಥರ ಆದಾಗ ಸಂಪೂರ್ಣವಾಗಿ ಅವರು ಪಾತ್ರ ಇಲ್ಲ ಅಂತಂದ ಮೇಲೆ ಹೆಚ್ಚಿನ ಎಲ್ಲಿ ನೋಡ್ರಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಇವತ್ತು ಈ ಭಾಗದಲ್ಲಾಗಿದೆ ಇನ್ನೂ ಸ್ವಲ್ಪ ಬೇರೆ ಬೇರೆ ಕಡೆ ಎಲ್ಲ ಮಳೆ ಹೆಚ್ಚಾಗಿಲ್ಲ ಅಲ್ಲಿಂದ ಮಷಿನರಿಗಳನ್ನು ಕರೆಸ್ಕೊಂಡು ಕಮಿಷನರ್ಗಳು ಮುಂದಾಲೋಚನೆ ಆಲೋಚನೆ ಇವತ್ತು ಇಂಥವೆಲ್ಲ ಡ್ರೈನೇಜ್ಗಳು ಎಲ್ಲೆಲ್ಲಿ ಸೋರಿಕೆ ತುಂಬೋಗಿ ಇವತ್ತು ಜನರಿಗೆ ಮನೆಯಲ್ಲಿ ನೀರು ನುಗ್ತಾಯಿದೆ ಇವತ್ತು ಹೋಟೆಲ್ಗಳಲ್ಲಿ ಪಾಪಿ ನೋಡ್ರಿ ಇವರೆಲ್ಲ ಟ್ಯಾಕ್ಸ್ ಕಟ್ಟೋರು ಇವರೆಲ್ಲ ಇವತ್ತು ನೂರ ನೂರ ಐವತ್ತು ಜನ ಇವರು ಇಲ್ಲಿ ಕೆಲಸ ಮಾಡ್ತಾರೆ ಅವ್ರಿಗೆ ಇವತ್ತು ಎಲ್ಲಿಂದ ಅವರು ತ ಪಗಾರ ಕೊಡ್ತಾರೆ ಬಿಸ್ನೆಸ್ ಆಗಿಲ್ಲ ಅಂದರೆ ಯಾರು ಬರ್ತಾರೆ ಈ ಪರಿಸ್ಥಿತಿಯಲ್ಲಿ ಇವತ್ತು ನಾವೇ ನೋಡಿ ಇಲ್ಲಿ ಊಟಕ್ಕಂತ ಬಂದಿದ್ದೀವಿ ನಾವೇ ವಾಪಸ್ ಹೋಗ್ತಾಯಿದ್ವಿ ಈ ಪರಿಸ್ಥಿತಿ ಇವತ್ತು ಕಲಬುರಗಿ ಇದೆ ಅಂದಾಗ ಮಾನ್ಯ ಮಂತ್ರಿಗಳು ಮತ್ತು ಇಲ್ಲಿನ ಜಿಲ್ಲಾ ಅಧಿಕಾರಿಗಳು ಇವತ್ತು ಏನು ಆರ್ ಸಿ ಇದೆ ಇವತ್ತು ಡಿವಿಷನಲ್ ಹೆಡ್ ಕ್ವಾರ್ಟರ್ ಇದೆ ಇದು ನಮ್ಮ ಕಲಬುರಗಿ ಡಿವಿಷನಲ್ ಹೆಡ್ ಕ್ವಾರ್ಟರು ಕಲ್ಯಾಣ ಕರ್ನಾಟಕದ ಕಚೇರಿ ಕೂಡ ಇಲ್ಲೇ ಇದೆ ಐದೈದು ಸಾವಿರ ಕೋಟಿ ಪ್ರತಿ ವರ್ಷಕ್ಕೆ ಕಲ್ಯಾಣ ಕರ್ನಾಟಕದ ಅನುದಾನ ಬರುತ್ತೆ ಅಂತ ಹೇಳ್ತೀರಿ ಎಲ್ಲಿದೆ ಅವರು ಜೇಬಲ್ಲಿದೆ ಅಂತ ಕಾಣ್ತಾ ಇದೆ ಇವತ್ತು ನಿರ್ಮಿತ ಕೇಂದ್ರ ಲ್ಯಾಂಡ್ ಆರ್ಮಿ ಕೊಡೋದು ಅವ್ರ ಮನೆ ತುಂಬಿಸುವಂಥ ಕೆಲಸ ಇವತ್ತು ಕಲ್ಯಾಣ ಕರ್ನಾಟಕದ ಬಜೆ ಅದರಲ್ಲಿ ಒಂದು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಕೂಡ ಯಾರೂ ಥರ್ಡ್ ಪಾರ್ಟಿಯಲ್ಲೂ ಕೂಡ ಇಲ್ಲ ತನಿಖೆ ಮಾಡಬೇಕಂದ್ರೆ ಇವತ್ತು ಯಾವ ಅಧಿಕಾರಿಗೂ ಕೂಡ ಇವತ್ತು ಒಂದು ಯಾವ ಥರ ಆಗಿದೆ ಪರಿಸ್ಥಿತಿ ಅಂತಂದರೆ ಯಾರಿಗೂ ಭಯದ ಒಂದು ವಾತಾವರಣನೇ ಇಲ್ಲ ನಾನು ನೋಡ್ತಾ ಇದ್ದೀನಿ ಪ್ರತಿಯೊಂದು ಅಧಿಕಾರಿಗಳು ಇವತ್ತು ಅವರು ವಾಹನಗಳು ಇವತ್ತು ನಮ್ಮ ನಿಮ್ಮ ತೆರಿಗೆ ಹಣ ಇವತ್ತು ಏನು ಅವರು ವಾಹನಗಳು ಸರ್ಕಾರ ಕೊಡ್ತಾರೆ ಅವೆಲ್ಲ ವಾಹನಗಳು ಇವತ್ತು ನೋಡಿರಿ ನೀವು ಅಧಿಕಾರಿಗಳು ಅವ್ರ ಮಕ್ಕಳಿಗೆ ಸಾಲಿ ಬಿಡೋದು ಅವರು ಮಾರ್ಕೆಟಿಂಗ್ ಹೋಗೋದು ಪ್ರೈವೇಟಿಗೆ ಹೇಳಬೇಕಲ್ಲಿ ಗಾಡಿಗಳನ್ನು ನಿಲ್ಸಿದ್ದು ನಾವು ನೋಡ್ತೀವಿ ಇವತ್ತು ಅದರ ಬಗ್ಗೆ ಇವತ್ತು ಸರ್ಕಾರ ಕಡಿವಾಣ ಹಾಕಬೇಕು ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳು ಎಲ್ಲಿ ಬೇಕಲ್ಲಿ ಇವತ್ತು ಅವ್ರ ಮಕ್ಕಳಿಗೆ ಶಾಲೆ ಬಿಡೋದಾಗಲಿ ಮಾರ್ಕೆಟ್ ಹೋಗೋದಾಗಲಿ ಇವತ್ತು ಅವ್ರ ಗಾಡೆಗಳು ಓಪನ್ ಆಗಿ ಓಡಾಡ್ತಾ ಇದೆ ಅದಕ್ಕೆ ಯಾರು ಒಬ್ಬರು ಅಧಿಕಾರಿಗಳು ಕೂಡ ಕಡಿವಾಣ ಹಾಕಕ್ಕೆ ಆಗ್ತಾ ಇಲ್ಲ ಇವೆಲ್ಲ ವಿಚಾರಗಳು ನೋಡಿದ್ರೆ ಯಾವ ಪರಿಸ್ಥಿತಿಗೆ ನಮ್ಮ ದೇಶ ಹೋಗ್ತಾ ಇದೆ ಈ ನಾಡು ಹೋಗ್ತಾ ಇದೆ ಅನ್ನೋದು ಪ್ರಶ್ನೆ ಉದ್ಭವ ಆಗ್ತಾ ಇದೆ ಇವತ್ತು ಜನರು ಇವತ್ತು ಪಾಪ ಬಡವರು ಸಂಕಷ್ಟದಲ್ಲಿದ್ದಾರೆ ಇವತ್ತು ರೈತರು ಪೂರ ಕಂಗಾಲ ಹೋಗಿದ್ದಾರೆ ಇವತ್ತು ಬೆಳೆ ಅವ್ರು ಕಟ್ಟದಂಥ ಇನ್ಶೂರೆನ್ಸ್ ಹಣವೇ ಕೊಡೋಕ್ಕೆ ಇವತ್ತು ಅವ್ರ ಹತ್ರ ಹಣ ಅವ್ರು ಕಟ್ಟದಂಥ ಇನ್ಸೂರೆನ್ಸ್ ಹಣವೇ ಇವತ್ತು ಬರೀ ಫಿಫ್ಟಿ ಪರ್ಸೆಂಟ್ ಕಟ್ಟಿದೆ ಸಿ ಎಮ್ ಅವರೇ ತಮ್ಗೆ ಹೊರತಿದೆ ತಮ್ಮ ಮಾಧ್ಯಮದಲ್ಲೇ ರಿಪೋರ್ಟ್ ಇದೆ ಆರುನೂರ ಎಪ್ಪತ್ತೆರಡು ಕೋಟಿ ಕೊಡ್ತೀನಿ ಅಂತೇಳೋ ಘೋಷಣೆ ಮಾಡಿದ್ರು ಕೇವಲ ಮುನ್ನೂರ ಅರವತ್ತೆರಡು ಕೋಟಿ ಮಾತ್ರ ಬಂದಿದೆ ಇನ್ನೂ ಹಳೇದ್ದು ಈಗ ಮತ್ತೆ ಬೆಳೆ ವಿಮೆ ಕಟ್ಟಿದ್ದಾರೆ ಅದರ ಹಣ ಯಾವ ಕೊಡೋರು ಬೆಳೆ ಪರಿಹಾರ ಒಂದು ರೂಪಾಯಿ ಕೊಟ್ಟಿಲ್ಲ ಇಲ್ಲಿವರೆಗೆ ನಾನು ಅದಕ್ಕೆ ಮೊನ್ನೆ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ಅವರು ಬಂದಾಗ ಅವ್ರು ನೇರವಾಗಿ ಹೇಳಿದರು ರಾಜ್ಯ ಸರ್ಕಾರ ಕೂಡ ಮುಂದಾಗಲಿ ನಾವು ಕೂಡ ಕೇಂದ್ರಕ್ಕೆ ಶಿಫಾರಸು ಮಾಡಿ ಹೆಚ್ಚಿನ ಅನುದಾನವನ್ನು ನಾವು ಕೂಡ ಪ್ರಯತ್ನ ಮಾಡ್ತೀವಿ ಅಂತೇಳಿ ನೇರವಾಗಿ ಕುಮಾರಸ್ವಾಮಿ ಅವರು ನೇರವಾಗಿ ಎ ಪಿ ಎಮ್ ಸಿ ಯಾರ್ಡಲ್ಲಿ ದೂರವಾಣಿ ಮುಖಾಂತರ ಮಾತಾಡಿದ್ದು ತಾವೆಲ್ಲರೂ ಕೇಳಿಸ್ಕೊಂಡಿದ್ರಿ ಜನತಾದಳ ಪಕ್ಷ ಆಡಳಿತ ಇದ್ದಾಗ ತಮಗೆಲ್ಲರಿಗೂ ಗೊತ್ತಿರಲಿ ಸಾಲ ಮನ್ನಾ ಮಾಡಿದ್ದಾಗಿರ್ಬೋದು ರೈತರ ಸಬ್ಸಿಡಿ ಆಗಿರ್ಬೋದು ಹಲವಾರು ವಿಚಾರಗಳು ರೈತರ ಪರವಾಗಿ ನಮ್ಮ ಪಕ್ಷ ಯಾವ ಥರ ನಡ್ಕೊಂಡಿದ್ದು ಉದಾಹರಣೆಗಳು ತಮಗೆಲ್ಲರಿಗೂ ಗೊತ್ತಿದೆ ಜನರಿಗೆ ಗೊತ್ತಿದೆ ಅದಕ್ಕೆ ಮುಂದೇನು ಭಾಳ ಹೆಚ್ಚಿಗೆ ಸಮಯ ಇನ್ನೇನಿಲ್ಲ ಅಂತ ಅನ್ನಿಸ್ತಾ ಇದೆ ಈ ಸರ್ಕಾರ ಯಾಕೋ ಒಂದು ಕಡೆ ಇವರು ಆಡಳಿತ ನೋಡಿದ್ರೆ ಬಿದ್ದು ಹೋಗುತ್ತೆ ಬಿದ್ದೋಗುತ್ತೆ ಒಂದು ಲಕ್ಷಣ ಕಾಣ್ತಾ ಇದೆ ಅತಿ ಶೀಘ್ರವಾಗಿ ಇಂಥ ಕೆಟ್ಟ ಸರ್ಕಾರ ಕರ್ನಾಟಕದಲ್ಲಿ ಬರಬಾರ್ದು ಇಂಥ ಒಂದು ರೈತ ವಿರೋಧಿ ಸರ್ಕಾರಕ್ಕೆ ನಾವು ಮತಗಳು ಹಾಕಿದ್ದೀವಿ ಅಂತೇಳಿ ಇವತ್ತು ರೈತರು ಕೂಡ ಇವತ್ತು ಕಷ್ಟದಲ್ಲಿದ್ದಾರೆ ಅವ್ರು ಕಣ್ಣೀರು ಒರೆಸೋರು ಯಾರು ಇದ್ರ ಬಗ್ಗೆ ದಯಮಾಡಿ ಮಾಧ್ಯಮದಲ್ಲೂ ನಾನು ಹೇಳೋದಷ್ಟೇ ಇಂಥವೆಲ್ಲ ಸಿಟಿಯಲ್ಲೇ ಈ ಪರಿಸ್ಥಿತಿ ಇದ್ದಾಗ ಹಳ್ಳಿಗಳಲ್ಲಿ ತಾವು ಹೋಗಬೇಕು ನಾವು ಕೂಡ ಹೋಗ್ತೀವ ಬಂದಂಥ ಹೋದಂಥ ಸಮಯದಲ್ಲಿ ತಾವು ಬರಬೇಕು ಬಂದು ವೀಕ್ಷಣೆ ಮಾಡಿ ಅವರಿಗೆ ಏನೇನು ಇವತ್ತು ಕಷ್ಟ ಆಗಿದೆ ರೈತರಿಗಾಗಿರ್ಬೋದು ಇವತ್ತು ಮಳೆಗಳು ಮುಳುಗಿ ಇವತ್ತು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ನೂರಾರು ಜಾನುವಾರುಗಳು ಇವತ್ತು ತೀರು ಹೋಗಿದ್ದಾವೆ ಅವೆಲ್ಲ ಒಂದು ಕಂಪೆನ್ಸೇಷನ್ ಕೊಡಲು ಇವತ್ತು ಸರ್ಕಾರ ಹತ್ರ ದುಡ್ಡೇ ಇಲ್ಲ ಬೆಳೆ ವಿಮೆ ಕಟ್ಟಿದ್ದು ಹಿಂದಿಂದೆ ಬೆಳೆ ವಿಮೆ ಇನ್ಸೂರೆನ್ಸ್ ಹಣ ಇವತ್ತು ರೈತರಿಗೆ ಕೊಟ್ಟಿಲ್ಲ ಇನ್ನು ಮುಂದೆ ಈ ಸಲ ಕಟ್ಟಿದ ಹಣ ಯಾವಾಗ ಕೊಡೋರು ಇವರು ಪರಿಹಾರ ಯಾವಾಗ ಕೊಡೋರು ಇವರು ಇದುವರೆ ಅವ್ರ ಇನ್ಶೂರೆನ್ಸ್ ಅವ್ರು ಹಾಕೋದು ಅವರು ಅವ್ರು ಇನ್ಶೂರೆನ್ಸ್ ಅಮೌಂಟ್ ಕಟ್ಟಿದ್ದಾರೆ ಅಂದರೆ ಬೆಳೆ ಹಾನಿ ಅವರಿಗೆ ಸರ್ಕಾರ ಕೊಡಬೇಕಲ್ಲ ಅದು ಇನ್ಶೂರೆನ್ಸ್ ಕಂಪ್ನಿಗಳು ಕೊಡ್ತಾಯ ನಿಮ್ಮ ಪಾತ್ರ ಏನಿದೆ ಸರ್ಕಾರ ವತಿಯಿಂದ ನೀವು ಏನು ಕೊಟ್ಟಿದ್ದೀರಿ ಸಾಲ ಮನ್ನಾ ಮಾಡಿ ತೋರಿಸಿ ನೋಡೋಣ ಕುಮಾರಸ್ವಾಮಿ ಅವರು ಮಾಡಿದಾಗೆ ನಿಮ್ಮಲ್ಲಿ ಧೈರ್ಯವಿದ್ದರೆ ಇವತ್ತು ಇಷ್ಟೊಂದು ಮಳೆ ಆಗಿದೆ ಈ ಈ ಭಾಗಕ್ಕೆ ಇವತ್ತು ನಷ್ಟವಾಗಿದೆ ಸಾಲ ಮನ್ನಾ ಮಾಡಿ ಕೇವಲ ಇವತ್ತು ಕರ್ನಾಟಕ ಅಷ್ಟೇ ಅಲ್ಲ ಇವತ್ತು ರಾಷ್ಟ್ರೀಯ ಬ್ಯಾಂಕ್ಗಳನ್ನು ಕೂಡ ಸಾಲ ಮನ್ನಾ ಮಾಡಿ ಇತಿಹಾಸ ಮಾಡಿದ್ದು ಕುಮಾರಸ್ವಾಮಿ ಅವರು ಇವತ್ತು ನೆನೆಸ್ಬೇಕಾಗ್ತದೆ ಪ್ರತಿಯೊಂದು ರೈತರು ನಾವು ಮೊನ್ನೆ ಎಲ್ಲ ಹೊಲಗಳಲ್ಲಿ ಅದ ಅದಾಗ ಹೇಳ್ತಾಯಿದ್ರು ಇವತ್ತು ನಾವು ಕುಮಾರಣ್ಣನವರಿಗೆ ನಾವು ನೋಡಬೇಕು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ನಮ್ಮ ಕಣ್ಣೀರು ಪುಣ್ಯಾತ್ಮ ಹತ್ತ ಸಾಲ ಮನ್ನಾ ಮಾಡಿದ್ದಾನೆ ಇವತ್ತು ಸಬ್ಸಿಡಿ ಕೊಟ್ಟಿದ್ದಾರೆ ದೇವೇಗೌಡರು ಹಲವಾರು ನೀರಾವರಿ ಯೋಜನೆಗಳನ್ನು ಕೊಟ್ಟಿದ್ದಾರೆ ಅಂತೇಳಿ ನೆನೆಸ್ತಾ ಇದ್ದಾರೆ ಇದು ನಾನು ನಮ್ಮ ಪಕ್ಷ ಅಂತ ನಾನು ಜಂಬದಿಂದ ಇಲ್ಲ ನೀವೇನು ಮಾಡ್ತಾಯಿದ್ರಿ ಕೃಷಿ ಮಂತ್ರಿ ಇಲ್ಲಿ ಅವರಿಗೆ ಕಾಲಿಟ್ಟಿಲ್ಲ ಕಲಬುರಗಿ ಜಿಲ್ಲೆಯಲ್ಲಿ ನಿದ್ದೆ ಮಾಡ್ತಾ ಇದ್ದಾರೆ ಏನೋ ಅವ್ರ ತಾಲೂಕಿಗೆ ಅವ್ರ ಜಿಲ್ಲೆಗೆ ಮಾತ್ರ ಸೀಮಿತ ಬೆಂಗಳೂರಿಗೆ ಮಾತ್ರ ಸೀಮಿತನ ಕೃಷಿ ಮಂತ್ರಿಗಳು ಇಷ್ಟೊಂದು ಇವತ್ತು ಬೆಳೆ ಬ ಲಾಸ್ ಆಗಿದೆ ನೀವು ಇಲ್ಲಿವರೆಗೆ ನೀವೊಂದು ಒಂದು ವಿಸಿಟ್ ಮಾಡೋಲ್ಲ ಅಂದರೆ ಎಷ್ಟು ಮಟ್ಟಿಗೆ ಆಡಳಿತ ನೀವು ಯಾವ ಥರ ಮಾಡ್ತಾಯಿದ್ದೀರಿ ನಮ್ಮದು ಇವತ್ತು ಆತ್ಮಲೋಕನ ಮಾಡ್ಕೋಬೇಕು ಅದಕ್ಕೆ ಇಂಥ ಒಂದು ಪರಿಸ್ಥಿತಿ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಾಗಿದೆ ತಮ್ಮ ಮಾಧ್ಯಮ ಮೂಲಕ ನಾನು ಹೇಳೋದು ಒಂದೇ ದಯಮಾಡಿ ಕಮಿಷನರ್ ಅವರೇ ನೀವು ನಿಮ್ಮ ಮನೆಯಲ್ಲಿ ಕೂತ್ರೆ ಕೆಲಸ ಆಗೋಲ್ಲ ನೀವು ಪ್ರತಿ ಬಡಾವಣೆಗಳಿಗೆ ವಿಸಿಟ್ ಮಾಡಿ ಎಲ್ಲೆಲ್ಲಿ ಈ ಥರ ಕಷ್ಟದಲ್ಲಿದ್ದಾರೆ ಜನರು ಅವ್ರನ್ನ ಕ ಅವ್ರನ್ನ ಸ್ಪಂದನೆ ಕೊಟ್ಟು ನಿಮ್ಮ ಕೈಯಲ್ಲಿ ಅಧಿಕಾರಗಳು ಇರ್ತಾವೆ ಹೆಚ್ಚಿನ ರೂಪದಲ್ಲಿ ಇನ್ನೂ ಮಷೀನರಿಗಳನ್ನು ತರಿಸಿ ಇದೆಲ್ಲ ಡ್ರೈನೇಜ್ ಕ್ಲಿಯರೆನ್ಸ್ ಕೊಡೋಂಥ ಕೆಲಸ ನಾವು ಮುಂದಿನ ದಿನವಾರದಲ್ಲಿ ಮಾಡಬೇಕು ವಿಶೇಷವಾಗಿ ಇಲ್ಲಿ ಗಾರ್ಡನ್ ಅಂತಿದೆ ಪಬ್ಲಿಕ್ ಗಾರ್ಡನು ಝೂ ಅಂತ ಹೇಳ್ತೀರಿ ಇಲ್ಲಿ ಪೂರಾ ಎಲ್ಲ ಕಡೆ ನೋಡಿದ್ರೆ ನಿಮ್ಮ ಕಚರಾ ವಾಹನಗಳಲ್ಲಿ ನಿಲ್ತಾವೆ ಯಾಕೆ ಬೇರೆ ಕಡೆ ಜಾಗ ಇಲ್ವಾ ಇಲ್ಲಿ ಗಾರ್ಡನ್ ಬರ್ತಾರೆ ಜನ ಫ್ರೆಶ್ ಬ್ರೀತು ವಾಕಿಂಗ್ ಅದು ಮಾಡ್ತಾರೆ ಇಲ್ಲಿ ನೋಡಿರಿ ನೀವು ಪೂರ ನೂರಾರು ಕಚರ ಗಾಡಿಗಳು ಇಲ್ಲಿ ಪಾರ್ಕಿಂಗ್ ಮಾಡ್ತೀರಿ ಮತ್ತು ಇದು ಗಾರ್ಡನ್ ಏನು ನಿಮ್ಮ ಕಚರಾ ಅಡ್ಡ ಅದಕ್ಕೊಂದು ಏನು ಅದಕ್ಕೆ ಸಿಸ್ಟಮ್ ಇಲ್ಲ ಹೇಳೋರಿಲ್ಲ ಕೇಳೋರಿಲ್ಲ ಈ ಥರ ಆದರೆ ಖಂಡಿತವಾಗಿ ನಿಮ್ಮ ಆಫೀಸ್ ಎದುರುಗಡೆ ಉದ್ರು ಉಗ್ರವಾದ ಹೋರಾಟ ಜನತಾದಳ ಪಕ್ಷ ಮುಂದಿನ ದಿನಮಾನದಲ್ಲಿ ಮಾಡಬೇಕಾಗ್ತದಂಥ ಎಚ್ಚರಿಕೆಯನ್ನು ನಾನು ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ